ಹಾಯ್ ಗೈಸ್, ಸೊ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತು ಕೂಡ ನಾವು ಆಡಕತ್ತೀವಿ ಸೋಲೋ ವರ್ಸಸ್ ಸ್ಕ್ವಾಡ್. ಸೊ ಹೊಸ್ದಾಗಿ ನೋಡ್ತಿದ್ದೆ ಲೈಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡವ ಬನ್ನಿ.
ಕೂಡ ಒಂದು ಸ್ಕ್ವಾಡ್ ಇಲ್ಲೇ ಲ್ಯಾಂಡಿಂಗ್ ಮಾಡ್ತೈತಿ ನೋಡ್ಬೋದು. ಸವಾಶ್. ಸೊ ಎರಡು ಸ್ಕ್ವಾಡ್ ಮಧ್ಯೆ ಹೇಳ್ತಿದ್ದೀನಿ ಗೈಸ್, ನೋಡುವ ಏನಾಯ್ತದ ಅಂತ. ಸೊ ಫಸ್ಟು ಲೂಟ್ ಮಾಡ್ಕೊಂಬಂಡ ತಡ್ರಿ, loot is important. So drone ಐತಿ ತಡ್ರಿ ಗೈಸ್, ಒಂದು ನಿಮಿಷ ಡ್ರೋನ್ ಬಿಟ್ಟು ನೋಡುವ. ಓಕೆ, ಸೊ ಆಲ್ರೆಡಿ ಅವ್ರು ಫೈಟ್ ಆಡ್ತವ್ರು ಗೈಸ್, ಬೇರೆ ಬೇರೆ ಸ್ಕ್ವಾಡು. ಇಲ್ಲೇ ಅವನು ಒಬ್ಬ ಅವನ ಎನಿಮಿ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನೋಡ್ರಿ, ಹೆಂಗೆ ನಿಂತು ಕೂತಿದ್ದಾನು. ಸೊ ಮಸ್ತ್ ಹೊಡ್ದೆ ಮಾತ್ರ ರೆಡ್ ನಂಬರ್ನ. ಓಕೆ, ಮುಂದೆ ನೋಡೋ ಬಂದ್ರಿ ಗೈಸ್. ಸೊ ಈ ಕಡೆನೂ ಬೇರೆ ಬೇರೆ ಸ್ಕ್ವಾಡ್ ಇರ್ತೈತಿ. ಇಲ್ಲಿ ಆಲ್ರೆಡಿ ಇವ್ರು ಫೈಟ್ ಆಡ್ತವ್ರ. ಸೊ ನೋಡ್ಬೋದು ಅಲ್ಲಿ ಎನಿಮಿ. ಸೊ ಹುಷಾರಾಗಿ ಆಡಬೇಕು ಅಂತಿದೆ. ಇವನು ಯಾರೋ ಫ್ಯಾಕ್ಟ್ರಿ ಇಲ್ಲಿ ನಿಂತವನ. ಸೊ ಇವನು ಕ್ಲಿಯರ್ ಮಾಡ್ಕೊಂಬಿಡ ಗೈಸ್. ಸೊ ಎನಿಮಿ ಪಕ್ಕಕ್ಕೆ ಬಂದು ಸವಾಶ್. ಬಿಸ್ ನನಗೆ ಒಂದು ವೆಸ್ಟ್ ಹೆಲ್ಮೆಟ್ ಬೇಕಾಯಿತು. ಓಕೆ, ಎನಿಮಿ ನೋಡ್ಬೋದು, ಇಲ್ಲೂ ಒಬ್ಬ ಅವನ. ಸೊ ಒಂದು ವೆಸ್ಟ್ ಹೆಲ್ಮೆಟ್ ಬೇಕಿತ್ತು ಅಂತಿದೆ, ಬಟ್ ಇಲ್ಲಿ ಎನಿಮಿನೇ ಅವರ. ಸೊ ಕಿಲ್ ಚೋರ ಮಾಡ್ಕೊಳಕ್ಕಾಗಲ್ಲ, ಮಾಡ್ಕೋಬೋದಾಗ ಈ ಸೀಸೆಗ. ಸೊ ಅವನು ಎಲ್ಲಿಗೆ ಹೋದ ಗೊತ್ತಿಲ್ಲ, ಇನ್ನೊಬ್ಬ ಇತ್ತ ಇಲ್ಲಿ. ಇವನ್ನ ಡೌನ್ ಮಾಡ್ದವನು ಇಷ್ಟು ಬೇಗ ಮಾಯ. ಓಕೆ ಗೈಸ್, ಇಲ್ಲೇ ಬರಕತ್ತನ ಬಾ. ಓನ್ಲಿ ರೆಡ್ ನಂಬರ್ ಮಸ್ತು ಮಾತ್ರ.
Looks like their flame snuffed out.
Okay guys, ಮಾತ್ರ ಮಸ್ತಾಗಿ ಹೊಡೆದೆ ಮಾತ್ರ ರೆಡ್ ನಂಬರು. ಸೊ ಮುಂದೆ ಇವಾಗ ಹೋಗುಮ. ಸೊ ಅಲ್ಲಿ ಕೆಳಗಡೆ ಫೈಟ್ ಆಡ್ತಿದ್ರಲ್ಲ, ಅಲ್ಗೋಮ ಗೈಸ್ ಇವಾಗ. ಸೊ ಇಲ್ಲೊಂದು ಸತಿ ನೋಡೋ, ಡ್ರೋನ್ ನೋಡ್ಬಿಟ್ಟು ಎನಿಮಿ ಸಿಗ್ಬೋದೇನೋ ಇಲ್ಲ. ಸೊ ಇವಾಗ ಸೀದಾ ಹೋಮ. ಸೊ ಆ ಜಾಗಕ್ಕೆ. ಸೊ ಅದೆಲ್ಲ ಫೈಟ್ ಆಡಕತ್ತಿದ್ರು ಇವರೆಲ್ಲ ಈ ಕಡೆ. ಸೊ ಇನ್ನು 35 6 ಜನ ಅವರ. ಸೊ ನಂದು 5 ಕಿಲ್ ಕಂಪ್ಲೀಟ್ ಆಗೈತಿ. ಬಟ್ ಎನಿಮಿ ನೋಡ್ಬೋದು, ಇಲ್ಲೇ ಲ್ಯಾಂಡಿಂಗ್ ಮಾಡಕತ್ತಾರ. ಲ್ಯಾಂಡಿಂಗ್ ಮಾಡ್ತವ್ರ ಜನರು ಇಲ್ಲೇ. ತಟ್ರೆ ಮಾಡುಮ ಹೋಗ್ಬಿಟ್ಟು ಲ್ಯಾಂಡಿಂಗ್ನ ನಾವು. ಓಕೆ, ಅಲ್ಲೇ ಟೋಕನ್ ಅಂಗಡಿ ಹತ್ರ ಇಲ್ಲೊಬ್ಬ ಅವನ OP damage. So silencer ಹಾಕಿನಿ, ಅದಕ್ಕೆ ಅವ್ರ ಟೀಮೇಟ್ಸ್ ಗೊತ್ತೇ ಆಗುತ್ತಿರಲ್ಲ ಮಾತ್ರ ಡ್ಯಾಮೇಜ್ ಗೈಸ್. ಇಲ್ಲೊಬ್ಬ. ಸೊ ತಡೀರಿ, ನಾನು ಫಸ್ಟ್ ಹೋಗಿ ವೆಸ್ಟ್ ಹೆಲ್ಮೆಟ್ ತಗೊಂಬಿಡ್ತೀನಿ.
Need money for items.
Okay guys, ಇವಾಗ ಒಳ್ಳೆ ಲೂಟ್ ಆಯಿತು. ಇವಾಗ ಸೀದಾ ಹೊಡೆದೆ. ಸೊ ಈ ಮನೇಲಿ ಒಬ್ಬ ಅವನ. ಸೊ ನೋಡವನ ಆಲ್ರೆಡಿ ಅವನು ಸೀದಾ ಒತ್ತಿದ, ಸೀದಾ ರೆಡ್ ನಂಬರ್ ಹೊಡೆದ. ಸೊ ಫುಲ್ಲು ಡ್ಯಾಮೇಜ್ ಮಾಡೋರು ನೋಡ್ರಿ ಗೈಸ್. ಈ ಸ್ಕ್ವಾಡೆ ಹೊಡಿತಾ ಅಂತಿದೆ, but no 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 no, ಇಷ್ಟಿದೆ
ನಾಯಿ ಹೊಡ್ದಂಗ್ ಹೊಡಿಲಾತಾರ್ರಿ, ಮೈ ನಡಗ್ಲಾತದ್ರಿ ಏನಾದ್ರು.
ಸತ್ತೋದವ. OP team wipeout guys. ಇಲ್ಲಿ ಚಿಂದಿ ಹೊಡೆದೇ ಸಾಯಿಸಿದ್ರು ಇನ್ನೇನು ಸೇರಿ. ಓಕೆ, ಸೊ ಲೂಟ್ ಮಾಡ್ಕೊಳಮ ಬಂದ್ವಿ ಮಾತ್ರ ಕ್ಲಚ್ಚು ಮಾತ್ರ ಮಸ್ತು ಗೈಸ್. ಇವ್ರ ಟೀಮ್ ಕೂಡ ಖತಮಾಗಿ ಟೋಟಲ್ 8 ಕಿಲ್ ಆಗೈತಿ, 29 ಜನ ಅವರ. ಸೊ ನಾವು ಹೋಗಿ ಇವಾಗ ರಿಪೇರಿ ಕಿಟ್ ತಗೊಂಬಿಡೋ ಒಂದು ಸ್ವಲ್ಪ.
A few moments later.
ಹಾಕೋರು ಆಲ್ರೆಡಿ ಆವಾಗಲೇ. ಸೊ ಏನು ಮಾಡ್ತಾರಂತ ಗೊತ್ತಿಲ್ಲ. ಬರ್ರಿ ಹೋಮ. ಎಲ್ಲಿ ಹೇಳ್ದೆ ತಾನೆ ಗೈಸ್, ಈ ಕಡೆ ಅಂತೂ ಎನಿಮಿ ಅವರ ಅಂತ. ಇದ್ಯಾವುದಿದು ಪೆಕ್ರು? ನಾನು ಸೈಲೆನ್ಸರ್ ನೋಡಿ ಗೈಸ್, ಹೋಗಿ ನಾನು ಟಾಮಿಗೆ ಹಾಕ್ಲಿಲ್ಲ, ಸೈಲೆನ್ಸರ್ ಇರಬೇಕಿತ್ತು. ಸೊ ಅವ್ನು ಡೌನ್ ಆಗ್ತಿದ್ದ. ಸೊ ಇವಾಗ ಲೊಕೇಶನ್ ಎಲ್ಲರಿಗೂ ಗೊತ್ತಾಗಿರ್ತದ ಅವ್ರ ಟೀಮೆಂಟ್ಗೂ. ಸೊ ಇಲ್ಲೇ ಓಡಾಕತ್ತಾನ ನೋಡ್ರಿ. OP red number ನೋಡ್ರಿ, ಹ್ಯಾಕರವ ಹ್ಯಾಕರ್ ಅನ್ಬೇಕು. ಆ ಮಟ್ಟ ಕೊಡ್ತೇವೆ ಗೈಸ್ ರೆಡ್ ನಂಬರು. ಪೀಕ್ ಬಿಡು ಇವಾಗ. ಆವಾಗ ಒಂದು ಎಡ್ಡು ಬಿದ್ದಿಲ್ಲ, ನಿನ್ನ ಅದೃಷ್ಟ ಚೆಂದಾಗೈತಿ. Peek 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 peek. OP red guys ಇವನ್ಗೂ. So clear ಮಾಡ್ಕೊಂಡಮ್ಮ. So ಇವು ಟೀಮೆಂಟ್ ಅಕ್ಕಪಕ್ಕ ಯಾರೂ ಇಲ್ಲ ಅನ್ಕೋತೀನಿ. ಸೊ ಇದ್ದಿದ್ದು ಆಲ್ರೆಡಿ ಬಂದಿರೋರು. ಸೊ ಯಾರೂ ಇಲ್ಲ ಅನ್ಕೋತೀನಿ. ಸ್ವಲ್ಪ ಲೂಟ್ ಮಾಡ್ಕೊಂಡು. ಸೊ 10 ಕಿಲ್ ಕಂಪ್ಲೀಟ್ ಆಯ್ತು ಗೈಸ್. ಇಲ್ಲಿ 10 ಕಿಲ್ ಕಂಪ್ಲೀಟ್ ಆಗೈತಿ. MP40ನೇ ಯೂಸ್ ಮಾಡೋ ತಡೀರಿ. ಟಾಮಿ ಚೆನ್ನಾಗಿತ್ತು, ಬಟ್ ಟಾಮಿ ಬೇಡ. ಸೊ ನೋಡಿ ಅಲ್ಲಿ ಕೆಳಗಡೆ ಫೈಟ್ ಆಡಕತ್ತಾರ. ಓಕೆ ಸೊ ಫುಲ್ಲು ಡ್ಯಾಮೇಜ್ ಕೊಟ್ಟೆ ಮಾತ್ರ. ಬೇರೆ ಬೇರೆ ಸ್ಕ್ವಾಡ್ ಐತಿ. OP down ಒಬ್ಬ. ಸೊ ಕ್ಲಿಯರ್ ಮಾಡ್ಕೊಂಬಿಡೋ ತಡೀರಿ. ಬಟ್ ಕಿಲ್ ಚೋರ್ ಆಯ್ತು ಗೈಸ್ ನಂದು. ತಡ್ರಿ ಇದು ಹಾಕುಮ ಒಂದು ಸತಿ. ಸೊ ಯಾಕಂದರೆ ಎನಿಮಿ ಬೇರೆ ಕಾಣಕತ್ತಿಲ್ಲ ನನಗೆ. ಓಕೆ, ಈ ಕಡೆ ಒಬ್ಬ ಕಂಡ, OP down. So ಈ ಕಡೆ ಯಾರೋ ಒಬ್ಬ ಹೊಡೆದ, ಬಟ್ ಯಾವ ಕಡೆ ಅಂತ ಗೊತ್ತಿಲ್ಲ. ಓಕೆ, ಇವನ್ನ ಕ್ಲಿಯರ್ ಮಾಡ್ಕೊಂಬಿಡ ಬನ್ನಿ ಹುಡುಗಿನ. ಓಕೆ,
Go for the arsenal.
ಗೈಸ್ ಇಲ್ಲಿ ಯಾರೋ ಇನ್ನೂ ಬೇರೆಯವ್ರು ಅವರೇ ಅನ್ಕೋತೀನಿ ನಾನು,
Capturing the revival point.
ಯಾಕಂದ್ರೆ ನಾನಂತೂ ಹೊಡೆದ್ರು ಇಲ್ಲಿ, ಬಟ್ ಯಾವ ಕಡೆ ಅಂತ ಗೊತ್ತಿಲ್ಲ. OP damage ಕೊಟ್ಟಿನಿ ಗೈಸ್ ಅವನ್ಗೆ. ಗೈಸ್ ಅವನು ಕವರ್ ಬಿಟ್ಟ ಹೊಡಿಬೋದು, ಬಟ್ OP red number ಹೊಡೆದೆ ಮಾತ್ರ.
Flaming glory awaits. Who's gonna bring home the trophy?
Okay guys, so ಇಲ್ಲಿ 12 ಕಿಲ್ ಆಗೈತೆ ಆಲ್ರೆಡಿ ಇವಾಗ. ಸೊ ಮುಂದೆ ಹೋಗೋಣ ಬಂದ್ರಿ. ಸೊ ಇನ್ನು 13 ಜನ ಅಷ್ಟೇ ಇರೋದು. ಸೊ ಆ ಕಡೆ ಇವಾಗ ಹೋಗ್ಬೇಕು, ಬಟ್ ಲಾಂಚ್ ಪ್ಯಾಡ್ ಬೇರೆ ಇಲ್ಲ ನನ್ನ ಹತ್ರ. ಸೊ ಇದೇನೋ ಸುತ್ತಿಗೆ ಐತಿ ತಡೀರಿ, ಇದನ್ನ ಯೂಸ್ ಮಾಡೋಮ ಒಂದ್ಸಲ. ಎಕ್ಸಮೆಟ್ OP ಅದೇನೋ ಆಯಿತು ಗೈಸ್, ಅದು ನನಗೆ ಗೊತ್ತಿಲ್ಲ. ಸೊ ಎಕ್ಸಮೆಟ್ಗೆ ಸುತ್ತಿಗೆ ತಗೊಂಡು ಹೊಡೆದ್ರು. ಸೊ ಮುಂದೆ ಇವಾಗ ಸೇವ್ ಝೋನ್ಗೆ ಹೋಗೋಣ ಬನ್ನಿ. ಸೊ ಇಲ್ಲೆಲ್ಲೋ ಒಂದು ಜಿಪ್ಲೈನ್ ಬರ್ತದೆ, ಜಿಪ್ಲೈನಿಂದ ಹೋಮ. ಸೊ ಆ ಕಡೆನೇ ಇನ್ನು ಮಿಕ್ಕಿದ್ದ ಎನಿಮಿ ಇರೋದು ಅನ್ಕೋತೀನಿ. ಸೊ ಇನ್ನು 11 ಜನ ಅಷ್ಟೇನಾ, ಸಬಾಷ್. ಸೊ ಎನಿಮಿ ಇಲ್ಲೇ ಗೈಸ್. OP red number. ಅಣ್ಣ ನಮ್ಮನ್ನಂತೂ ಸಾಯಿಸ್ಬೇಡಿ ಝೋನಾಗೆ, ಬೇಗ ಬೇಗ ಹೋಗ್ಬೇಕು ಗೈಸ್ ನಾನು. OP. So ಎನಿಮಿಗಳು ಇಲ್ಲೇ ಅವರ, ಇಲ್ಲೇ ಜಂಪ್ ಮಾಡ್ಕೊಂಬಿಡಮ್ಮ, ಯಾಕಂದ್ರೆ ಪೂರಾ ಸ್ಕ್ವಾಡ್ ಐತೆ ಅಲ್ಲಿ ಮೇಲ್ಗಡೆ, ಪೂರಾ ಸ್ಕ್ವಾಡ್ ಐತಿ ಗೈಸ್ ಇಲ್ಲಿ ಮೇಲೆ. ಸೊ ಎನಿಮಿಗೆ ಬೇರೆ ಸ್ಕ್ವಾಡ್ ಹೊಡಿತಿದ್ದ, OP red number ಕೊಟ್ಟೆ. ಓಕೆ, ಇನ್ನೂ ಒಬ್ಬ ಈ ಕಡೆನೇ ಇದ್ದ, ಅವ್ನ ಟೀಮೆಂಟು, ಬಟ್ ಹೋಗಿದ್ದಾನೆ ಅನಿಸುತ್ತೆ. ಓಕೆ, ಬುಲೆಟ್ ಲೂಟ್ ಮಾಡ್ಕೊಂಡು ಒಂದು ಸ್ವಲ್ಪ ಹೋಗಮ್ಮ. ಸೊ ಓಕೆ, ಇಲ್ಲೇ ಎಲ್ಲ ಇರಬೇಕು ಗೈಸ್, ಇನ್ನೊಬ್ಬ ಇಲ್ಲ ಹೇಳ್ದೆ ತಾನೆ. ಓಪೋ ಹೊಡ್ಬಿಡ್ತಾನೆ. OP. So you team wipe out ಆಯಿತು.
Whole team's gone. Looks like their flame snuffed out.
Last ಇರೋದು ಇನ್ನೊಂದು ಸ್ಕ್ವಾಡ್ ಅನ್ಕೋತೀನಿ ಮೋಸ್ಟ್ಲಿ. 3 ಮೆಂಬರ್ಸ್ ಅವರ 15 ಕಿಲ್ ಮಾಡ್ಕೊಂಡಿನಿ. ಸೊ ಇಲ್ಲ ಗೈಸ್ ಆ ಸ್ಕ್ವಾಡು ಕೂಡ. ಸೊ ಹುಷಾರಾಗಿ ಆಡ್ಬೇಕು ನಾನು, ಹೇಳ್ದೆ ತಾನೆ.
OP down clear ಮಾಡ್ಕೊಂಬಿಡವ. Safe zone ಇಲ್ಲಣ್ಣ. OP red number last ಇನ್ನೊಂದು. ಗಾಯ್ಸ್, ಫುಲ್ಲು ಡ್ಯಾಮೇಜ್ ಹೊಡೆದೆ ಸತ್ತ. ಮಾತ್ರ ಗೇಮ್ ಮಾತ್ರ ಮಸ್ತಾಗಿತ್ತು ಗಾಯ್ಸ್. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗುವ. Bye bye, tata, see you.